ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ರವೀಂದ್ರಗೌಡ ಪಾಟೀಲ್, ಮಂಗಳೂರಿನ ಕೃಷಿ ವಿಜ್ಞಾನ ಕೇಂದ್ರ I C A R K V K ಇದರಲ್ಲಿ ಮೀನುಗಾರಿಕಾ ವಿಜ್ಞಾನದ ಸಹಾಯಕ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರಿಗೆ ಇವತ್ತು ನೀವು ಅತಿ ಹೆಚ್ಚು ಸಾಂದ್ರತೆಯ ಮೀನು ಪಾಲನಾ ತಂತ್ರಜ್ಞಾನದ ಬಗ್ಗೆ ನಮಗೆ ತಿಳಿಸ್ಕೊಡ್ಬೇಕು. ಅತಿ ಹೆಚ್ಚು ಸಾಂದ್ರತೆಯ ಮೀನು ಪಾಲನಾ ತಂತ್ರಜ್ಞಾನ ಅಂದರೆ ಅದು ಏನು ಸರ್? ಅದು
ಖಂಡಿತವಾಗಿ ಹೇಳ್ತೇನೆ. ಇವಾಗ ಇತ್ತೀಚಿನ ದಿನಗಳಲ್ಲಿ ಜಗತ್ತಿನ ಜನಸಂಖ್ಯೆ ವರ್ಷದಿಂದ ವರ್ಷಕ್ಕೆ ಅತಿ ಹೆಚ್ಚು ಹೆಚ್ಚು ಆಗ್ತಾ ಇದೆ, ವೇಗಗತಿಯಲ್ಲಿ ಬೆಳೀತಾ ಇದೆ.
ಹಾಂ
ಇದು ಒಂದು ಜನಸಂಖ್ಯಾ ಸ್ಫೋಟ ಅಂತಲೇ ಹೇಳ್ಬೋದು.
ಹೌದು.
ಹಾಗಾಗಿ ವಿಶ್ವದ ಜನತೆಗೆ ಪ್ರಾಣಿಜನ್ಯ ಸಸಾರಜನಕಯುಕ್ತ ಅಂದರೆ ಪ್ರೋಟೀನ್ ಇರ್ತಕ್ಕಂಥ ಆಹಾರ ಒದಗಿಸೋದಕ್ಕಾಗಿ ಮೀನು ಪಾಲನೆ ಮತ್ತು ಪಶುಸಂಗೋಪನೆಗಳ ಮೇಲೆ ತೀವ್ರವಾದ ಒತ್ತಡ ಬೀಳ್ತಾ ಇದೆ.
ಹಾಂ ಹಾಂ
ಇದರಿಂದ ನಾವು ಮೀನು ಪಾಲನೆಯಲ್ಲಿ ಅತ್ಯಂತ ಕಡಿಮೆ ನೀರು ಬಳಸಿ ಕಡಿಮೆ ಸ್ಥಳದಲ್ಲಿ ಆಕ್ರಮಿಸುವ ಹಾಗೂ ಹೆಚ್ಚು ಮೀನು ಇಳಿಯ ಇಳುವರಿಯನ್ನು ಕೊಡ್ತಕ್ಕಂಥ ಹೆಚ್ಚಿನ ಸಾಂದ್ರತೆ ಮೀನು ಪಾಲನೆ, ಸೂಪರ್ ಇಂಟೆನ್ಸಿವ್ ಅಕ್ವಾಕಲ್ಚರ್ ಅಂತ ಈ ತಂತ್ರಜ್ಞಾನಗಳಿಗೆ ಹೆಚ್ಚಿನ ಒತ್ತು ನೀಡಲಾಗ್ತದೆ.
ಹಾಂ ಹಾಂ ಹಾಂ
ಈ ಸೂಪರ್ ಇಂಟೆನ್ಸಿವ್ ಅಕ್ವಾಕಲ್ಚರ್ ಹೆಚ್ಚಿನ ಸಾಂದ್ರತೆ ಮೀನು ಪಾಲನೆ ತಂತ್ರಜ್ಞಾನಗಳಲ್ಲಿ ಸುಮಾರು ಮೂರು ತಂತ್ರಜ್ಞಾನಗಳು ಇದೆ.
ಹಾಂ
ಮೊದಲನೇದಾಗಿ ರೀಸರ್ಕ್ಯುಲೇಟರಿ ಅಕ್ವಾಕಲ್ಚರ್ ಸಿಸ್ಟಮ್, ಎರಡನೇದಾಗಿ ಬಯೋಫ್ಲಾಕ್ ಟೆಕ್ನಾಲಜಿ, ಮೂರನೇದಾಗಿ ಅಕ್ವಾಪೋನಿಕ್ಸ್ ಅಂತ ಈ ತಂತ್ರಜ್ಞಾನಗಳು ಇದೆ.
ಹಾಂ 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 ಹಾಂ
ಇದರಲ್ಲಿ ನಾನು ಇವತ್ತು ನಿಮಗೆ ಬಯೋಫ್ಲಾಕ್ ತಂತ್ರಜ್ಞಾನದ ಬಗ್ಗೆ ನಾನು ತಿಳಿಸಿಕೊಡ್ತೀನಿ ಸರ್.
ಅದು ಸರಿ. ಈ ಬಯೋಫ್ಲಾಕ್ ತಂತ್ರಜ್ಞಾನ ಅಂತ ಹೇಳಿದರೆ ಇದೇನು ಸರ್ ಇದು?
ಈ ಬಯೋಫ್ಲಾಕ್ ತಂತ್ರಜ್ಞಾನದಲ್ಲಿ ಬಯೋಫ್ಲಾಕ್ ಅಂದರೆ ಏನು ಅಂದರೆ, ಬಯೋಫ್ಲಾಕ್ ಅಂದರೆ ನೀರಿನಲ್ಲಿ ತೇಲ್ತಕ್ಕಂಥ ವೈವಿಧ್ಯಮಯವಾದ ಸೂಕ್ಷ್ಮ ಜೀವಿಗಳು ಮತ್ತು ಸಾವಯವ ಪದಾರ್ಥಗಳನ್ನು ಹೊಂದಿರ ಗೊಂಚಲುಗಳಿಂದ ಕೂಡಿದಂಥ ಕಣಗಳು, ಇದಕ್ಕೆ ನಾವು ಬಯೋಫ್ಲಾಕ್ ಅಂತೀವಿ. ಈ ಕಣಗಳ ಗಾತ್ರ ಐವತ್ತರಿಂದ ಟೂ ಹಂಡ್ರೆಡ್ ಮೈಕ್ರಾನ್ಸ್ ಅಷ್ಟು ಇರುತ್ತದೆ. ಈ ಬಯೋಫ್ಲಾಕ್ ಕಣಗಳು ಸೂಕ್ಷ್ಮ ಜೀವಿಯಾದ ಬ್ಯಾಕ್ಟೀರಿಯಾ, ಪ್ರೋಟೋಸೋವನ್ಸ್, ಫಂಗೈ, ಅಕಶೇರುಕಗಳು ಮತ್ತು ಸಾವಯವ ಕಣಗಳಿಂದ ಕೂಡಿರ್ತವೆ. ಈ ಬಯೋಫ್ಲಾಕ್ ಕಣಗಳು ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಾಗಳಿಂದ ಕೂಡಿರ್ತವೆ ಮತ್ತು ಈ ಬ್ಯಾಕ್ಟೀರಿಯಾಗಳು ಮೀನಿನ ಅಳೆದುಳಿದ ಆಹಾರ, ಮಲ, ಮೂತ್ರ ಈ ತ್ಯಾಜ್ಯಗಳಿಂದ ಬರ್ತಕ್ಕಂಥ ವಿಷಕಾರಿ ರಾಸಾಯನಿಕಗಳನ್ನು ಹಾನಿಕರವಲ್ಲದ ರಾಸಾಯನಿಕಗಳಾಗಿ ಪರಿವರ್ತನೆ ಮಾಡ್ತವೆ. ಅಂದರೆ ಬಯೋಫ್ಲಾಕ್ ತಂತ್ರಜ್ಞಾನದಲ್ಲಿ ಮೀನಿನ ಕೊಳವೆ ಒಂದು ಬಯೋಫಿಲ್ಟರ್ ಅಂತ ಕಾರ್ಯನಿರ್ವಹಿಸ್ತದೆ. ಅಲ್ಲದೆ ಈ ಹೆಟ್ರೋಟ್ರಾಫಿಕ್ ಬ್ಯಾಕ್ಟೀರಿಯಾಗಳು ಮೀನುಗಳನ್ನು ರೋಗ ಭರಿಸುವ ಸೂಕ್ಷ್ಮಾಣುಗಳಿಂದ ರಕ್ಷಣೆ ಮಾಡ್ತವೆ. ಯಾಕೆಂದರೆ ಈ ಹೆಟ್ರೋಟ್ರೋಫಿಕ್ ಬ್ಯಾಕ್ಟೀರಿಯಾ ಮೀನಿಗೆ ರೋಗ ತರತಕ್ಕಂಥ ಸೂಕ್ಷ್ಮಾಣು ಜೀವಿಗಳ ಜೊತೆಗೆ ಆಹಾರಕ್ಕಾಗಿ ಮತ್ತು ಸ್ಥಳಕ್ಕಾಗಿ ಪೈಪೋಟಿಯನ್ನು ಮಾಡ್ತವೆ. ಅಲ್ಲದೆ ಈ ಬಯೋಫ್ಲಾಕ್ ಕಣಗಳು ಶೇಕಡ ಇಪ್ಪತ್ತರಿಂದ ಐವತ್ತರಷ್ಟು ಸಸಾರಜನಕವನ್ನು ಹೊಂದಿದೆ, ಪ್ರೋಟೀನ್. ಹಾಗಾಗಿ ಮೀನುಗಳಿಗೆ ಈ ಬಯೋಫ್ಲಾಕ್ ಕಣಗಳು ಒಂದು ಉತ್ಕೃಷ್ಟ ಆಹಾರ. ಹಾಗಾಗಿ ಮೀನು ಕೃಷಿಕರು ಮೀನಿನ ಕೃತಿಕ ಆಹಾರಕ್ಕಾಗಿ ಒಂದು ಮಾಡ್ತಕ್ಕಂಥ ಖರ್ಚಿನಲ್ಲಿ ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಉಳಿತಾಯ ಮಾಡಬಹುದು.
ಈಗ ಈ ಬಯೋಫ್ಲಾಕ್ ಅಂತ ಹೇಳಿದ್ರಲ್ಲ, ಈ ಇದನ್ನು ನಾವು ಕೃತಕವಾಗಿ ಕೊಳಗಳಿಗೋ ಇದಕ್ಕೋ ಹಾಕಬೇಕಾಗ್ತದೋ ಅಥವಾ ಅದಾಗಿ ಅದರಲ್ಲಿ ಬರ್ತದ?
ಇಲ್ಲ ಸರ್, ಇದು ಒಂದು ನಾವು ಬಯೋಫ್ಲಾಕನ್ನು ನಾವು ಉತ್ಪಾದನೆ ಮಾಡಬೇಕು.
ಹಾಂ
ಇದನ್ನು ಹೇಗೆ ಉತ್ಪಾದನೆ ಮಾಡೋದ್ರಂದರೆ ನಾವು ಕಾರ್ಬನ್ ನೈಟ್ರೋಜನ್ ರೇಷ್ಯೋ ಅಂತ ಹೇಳ್ತೀವಿ, ಇಂಗಾಲ ಸಾರಜನಕ ಅನುಪಾತ.
ಹಾಂ ಹಾಂ
ಈ ಅನುಪಾತವನ್ನು ಹತ್ತರಿಂದ ಒಂದು, ಟೆನ್ is to one ಅಥವಾ ಹದಿನೈದು is to one, ಈ ಅನುಪಾತವನ್ನು ನಾವು ಮೇಂಟೈನ್ ಮಾಡಬೇಕು.
ಹಾಂ ಹಾಂ
ಸೊ ಈ ಅನುಪಾತವನ್ನು ಮೇಂಟೈನ್ ಮಾಡೋದ್ರಿಂದ ನಮಗೆ ಬಯೋಫ್ಲಾಕ್ ಕಣಗಳು ನೀರಿನಲ್ಲಿ ಉತ್ಪನ್ನ ಆಗ್ತವೆ.
ಈ ಥರ ರೇಷಿಯೋವನ್ನು ಮೇಂಟೈನ್ ಮಾಡಲಿಕ್ಕೆ ಯಾವ ಯಾವ ಥರ ಅದನ್ನು ಮಾಡುವಂಥದ್ದು ಸಾಮಾನ್ಯವಾಗಿ?
ಅದನ್ನು ಹೇಳ್ಕೊಡ್ತೀನಿ ಸರ್.
ಹಾಂ ಹಾಂ
ಅದಕ್ಕಿಂತ ಮುಂಚಿತವಾಗಿ ನಾನು ಬಯೋಫ್ಲಾಕ್ ತಂತ್ರಜ್ಞಾನಗಳ ಲಾಭಗಳನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ.
ಹಾಂ ಹಾಂ
ಇದು ಒಂದು ಪರಿಸರ ಸ್ನೇಹಿ ಮೀನು ಪಾಲನಾ ತಂತ್ರಜ್ಞಾನ ಆಗಿದೆ. ಅತಿ ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚು ಮೀನು ಉತ್ಪಾದನೆ ಮಾಡತಕ್ಕಂಥದ್ದು. ಆಮೇಲೆ ಬೇರೆ ಮೀನು ಪಾಲನಾ ಪದ್ಧತಿಗಳಿಗೆ ಹೋಲಿಸಿದರೆ ಅತಿ ಕಡಿಮೆ ನೀರಿನ ಬಳಕೆಯನ್ನು ಮಾಡ್ತಕ್ಕಂಥದ್ದು, ಅತಿ ಕಡಿಮೆ ನೀರಿನ ಬದಲಾವಣೆ ಅಥವಾ ಎಷ್ಟೆಷ್ಟು ನೀರಿನ ಬದಲಾವಣೆ ಮಾಡುವ ಅಗತ್ಯ ಇಲ್ಲ. ಆಮೇಲೆ ಅತಿ ಕಡಿಮೆ ಜಾಗದಲ್ಲಿ ಅತಿ ಹೆಚ್ಚಿನ ಮೀನಿನ ಉತ್ಪಾದನೆಯನ್ನು ಮಾಡ್ತಕ್ಕಂಥದ್ದು. ಬಯೋಫ್ಲಾಕ್ ಕಣಗಳು ಮೀನುಗಳ ಆಹಾರವಾಗಿ ಸ್ವೀಕಾರ ಮಾಡೋದ್ರಿಂದ ಮೀನಿನ ಕೃತಕ ಆಹಾರಕ್ಕಾಗಿ ಮಾಡುವ ಖರ್ಚಿನಲ್ಲಿ ಶೇಕಡ ಇಪ್ಪತ್ತರಿಂದ ಮೂವತ್ತರಷ್ಟು ಉಳಿತಾಯ. ಹಾಗೂ ಮೀನು ಪಾಲನಾ ತೊಟ್ಟಿಯಲ್ಲಿ ಬಯೋಫ್ಲಾಕ್ ಸೂಕ್ಷ್ಮಾಣುಗಳು ಮೀನಿಗೆ ರೋಗ ತರಿಸುವ ಸೂಕ್ಷ್ಮಾಣುಗಳ ಜೊತೆಗೆ ಪೋಷಕಾಂಶಗಳು ಮತ್ತು ಸ್ಥಳಕ್ಕಾಗಿ ಪೈಪೋಟಿ ಮಾಡೋದ್ರಿಂದ ಮೀನುಗಳ ಬದುಕುಳಿಯುವಿಕೆ ಪ್ರಮಾಣ ಹೆಚ್ಚಾಗುತ್ತೆ.
ಅದು ಸರಿ. ಈಗ ಯಾವ್ಯಾವ ಥರದ ಮೀನುಗಳನ್ನೆಲ್ಲ ಈ ತಂತ್ರಜ್ಞಾನದಲ್ಲಿ ಉಪಯೋಗಿಸುದು?
ಈ ಬಯೋಫ್ಲಾಕ್ ತಂತ್ರಜ್ಞಾನದಲ್ಲಿ ಈ ಬಯೋಫ್ಲಾಕ್ ಅಂತಂದರೆ ನಾನು ಹೇಳಿದ ಹಾಗೆ ತೇಲುವ ಕಣಗಳು, ಒಂದು ಜೈವಿಕ ಪ್ರಾಣಿ ಸೂಕ್ಷ್ಮಾಣುಗಳನ್ನು ಮತ್ತು ಸಾವಯವ ಪದಾರ್ಥಗಳನ್ನು ಹೊಂದಿದಂತಹ ಕಣಗಳು. ಈ ಕಣಗಳು ಹೆಚ್ಚಿನ ಪ್ರಮಾಣದಲ್ಲಿ ನೀರಿನಲ್ಲಿ ತೇಲ್ತಾ ಇರ್ತವೆ. ಹಾಗಾಗಿ ಹೆಚ್ಚು ತೇಲುವ ಕಣಗಳಿಂದ ಕೂಡಿದ ನೀರಿನಲ್ಲಿ ವಾಸಿಸಬಲ್ಲ ಮತ್ತು ಬಯೋಫ್ಲಾಕ್ ಕಣಗಳನ್ನು ಆಹಾರವಾಗಿ ಸ್ವೀಕಾರ ಮಾಡಬಲ್ಲ ಮೀನಿನ ತಳಿಗಳು ಯಾವುದಾದರೂ ಆಗಿರ್ಬೋದು. ಇದನ್ನು ನಾವು ಇದು ಮೀ ಬಯೋಫ್ಲಾಕ್ ತಂತ್ರಜ್ಞಾನದಲ್ಲಿ ಪಾಲನೆ ಮಾಡ್ತಕ್ಕಂಥ ಮೀನಿನ ತಳಿಗಳು ಇವುಗಳು ಸಾಮಾನ್ಯವಾಗಿ ಉದಾಹರಣೆಗೆ ಸಾಮಾನ್ಯ ಗಂಡೆ, ರೋಹು, ತಿಲಾಪಿಯ, ಮಿಲ್ಕ್ ಫಿಶ್ ಇತ್ಯಾದಿಗಳು.
ಹಾಂ ಹಾಂ
ಅಲ್ಲದೆ ಗಾಳಿಯಿಂದ ಉಸಿರಾಡಬಲ್ಲ ಮೀನು ತಳಿಗಳಾದ ಸಿಂಗಿ, ಮಾಗೂರ್, ಪಾಬ್ಡಾ, ಅನಬಾಸ್, ಮರೆಲ್ಸ್ ಪಂಗೇಶಿಯಸ್ ಇತ್ಯಾದಿ ತಳಿಗಳನ್ನು ಕೂಡ ನಾವು ಪಾಲನೆ ಮಾಡ್ಬೋದು. ಜೊತೆಗೆ ಸೀಗಡಿ ಮೀನಿನ ತಳಿಗಳಾದ ಪೀನಿಯಸ್ ವ್ಯಾನಮಿ ಮತ್ತು ಟೈಗರ್ ಸೀಗಡಿ ಇವುಗಳನ್ನು ಕೂಡ ನಾವು ಪಾಲನೆ ಮಾಡ್ಬೋದು ಸರ್.
ಈಗ ಈ ವಿಧಾನದಲ್ಲಿ ನಾವು ಈ ಥರದ ಮೀನಿನ ತಳಿಗಳನ್ನು ಸಾಕಬೇಕಾದ್ರೆ ಯಾವ ಥರ ಅದನ್ನು ಮಾಡಬೇಕು ಅನ್ನುವಂಥದ್ದು?
ಹೌದು, ಇದರಲ್ಲಿ ಮುಖ್ಯವಾಗಿ ಮೊದಲನೇದ ಹಂತದಲ್ಲಿ ನಾವು ಹೆಪ್ಪನ್ನು ತಯಾರಿ ಮಾಡ್ಕೋಬೇಕು.
ಹಾಂ
ಈ ಹೆಪ್ಪನ್ನು ತಯಾರಿ ಮಾಡ್ಕೊಳ್ಳೋದಕ್ಕೆ ಅಂದರೆ ಇನಾಕುಲಮ್ ಅಂತ ಹೇಳ್ತೀವಿ.
ಹಾಂ
ಇದರಲ್ಲಿ ಎರಡು ವಿಧಾನಗಳು ಉಂಟು. ಮೊದಲನೇ ವಿಧಾನದಲ್ಲಿ ಹದಿನೈದು ಸಾವಿರ ಲೀಟರ್ ತೊಟ್ಟಿಗೆ ನೂರ ಐವತ್ತು ಲೀಟರ್ಗಳಷ್ಟು ನಮಗೆ ಹೆಪ್ಪು ಬೇಕಾಗುತ್ತದೆ.
ಹಾಂ
ಈ ಹೆಪ್ಪು one is to hundred volume by volume ಅನುಪಾತದಲ್ಲಿ ತಯಾರಿ ಮಾಡಬೇಕು. ಮೊದಲನೇ ವಿಧಾನದಲ್ಲಿ ಹೆಪ್ಪನ್ನು ತಯಾರು ಮಾಡೋದು ಹೇಗೆ ಅಂದರೆ, ಒಂದು ತೊಟ್ಟೆಯಲ್ಲಿ ನೂರ ಐವತ್ತು ಲೀಟರಷ್ಟು ನೀರನ್ನು ತೆಗೆದುಕೊಂಡು ಅದಕ್ಕೆ ಮೂರು ಕೆ ಜಿ ಕೊಳದ ಮಣ್ಣು ಹಾಕಬೇಕು. ಒನ್ ಪಾಯಿಂಟ್ ಫೈವ್ ಗ್ರಾಮ್ನಷ್ಟು ಅಮೋನಿಯಂ ಸಲ್ಫೇಟನ್ನು ಹಾಕಬೇಕು. ಮೂವತ್ತು ಗ್ರಾಮ್ನಷ್ಟು ಇಂಗಾಲಯುಕ್ತ ವಸ್ತುಗಳಾದ ಬೆಲ್ಲ ಇರ್ಬೋದು, ಗೋಧಿ ಹಿಟ್ಟು ಇರ್ಬೋದು, ಟ್ಯಾಪಿಯೋಕ ಹಿಟ್ಟು ಇರ್ಬೋದು ಅಥವಾ ಮೊಲಾಸಸ್ ಇವುಗಳನ್ನು ಹಾಕಿ ಚೆನ್ನಾಗಿ ಕಲಕಿ ಗಾಳಿಯಂತ್ರ, ಏರಿಯೇಟರ್ ಅಂತ ಹೇಳ್ತೀವಿ, ಏರ್ ಪಂಪ್ ಮೂಲಕ ಜೋರಾಗಿ ಮತ್ತು ನಿರಂತರವಾಗಿ ಗಾಳಿಯನ್ನು ಬಿಡಬೇಕು. ಇನ್ನು ಎರಡನೇ ವಿಧಾನದಲ್ಲಿ ಹೆಪ್ಪನ್ನು ತಯಾರು ಮಾಡೋದು ಹೇಗೆ ಅಂದರೆ, ಈ ವಿಧಾನದಲ್ಲಿ ಒಂದು ತೊಟ್ಟಿಯಲ್ಲಿ ನೂರ ಮೂವತ್ತು ಲೀಟರ್ನಷ್ಟು ಕೊಳದ ನೀರನ್ನು ತೆಗೆದುಕೊಂಡು ಅದಕ್ಕೆ ಇಪ್ಪತ್ತು ಲೀಟ್ರಷ್ಟು ಕೊಳದ ನೀರನ್ನು ಹಾಕಬೇಕು. ಮೂವತ್ತು ಗ್ರಾಮ್ನಷ್ಟು ಇಂಗಾಲಯುಕ್ತ ವಸ್ತುಗಳಾದ ಬೆಲ್ಲ, ಗೋಧಿ ಹಿಟ್ಟು, ಟ್ಯಾಪಿಯೋಕ ಹಿಟ್ಟು, ಮೊಲಾಸಸ್ ಇದನ್ನು ಹಾಕಬೇಕು. ಅಲ್ಲದೆ ಹತ್ತು ಗ್ರಾಮ್ನಷ್ಟು ಯಾವುದೇ ಪ್ರೋಬಯೋಟಿಕ್ಗಳನ್ನು ನಾವು ಬಳಸ್ಬೋದು. ನಂತರ ಚೆನ್ನಾಗಿ ಕಲಕಿ ಗಾಳಿಯಂತ್ರದ ಮೂಲಕ ಜೋರಾಗಿ ಮತ್ತು ನಿರಂತರವಾಗಿ ಗಾಳಿಯನ್ನು ಬಿಡಬೇಕು. ಈ ರೀತಿ ನಾವು ಮಾಡೋದ್ರಿಂದ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆಯಲ್ಲಿ ಹೆಪ್ಪು ಸಿದ್ಧವಾಗ್ತದೆ. ಈ ರೀತಿ ಸಿದ್ಧವಾದ ಹೆಪ್ಪನ್ನು ಹದಿನೈದು ಸಾವಿರ ಲೀಟರ್ ತೊಟ್ಟಿಗೆ ಹಾಕಿ ಗಾಳಿಯಂತ್ರದ ಮೂಲಕ ಜೋರಾಗಿ ಮತ್ತು ನಿರಂತರವಾಗಿ ಗಾಳಿಯ ಬಿಡಬೇಕು. ಐದರಿಂದ ಆರು ದಿನಗಳಲ್ಲಿ ಬಯೋಫ್ಲಾಕ್ ಸಿದ್ಧವಾಗುತ್ತದೆ. ಈ ಬಯೋಫ್ಲಾಕನ್ನು ಅಳತೆ ಮಾಡೋದಕ್ಕೆ ನಾವು ಏನು ಮಾಡ್ತೀವಿ ಅಂದರೆ, ಐಮಾಫ್ ಕೋನ್ ಅಂತ ಒಂದು ಗಾಜಿಂದ ಇದೆ, ಇಲ್ಲ ಅಂತಂದರೆ ಬೇರೆ ವಸ್ತುವಿಂದ ಮಾಡಿದಂಥದ್ದು ಆಗ್ಬೋದು. ಸಾಮಾನ್ಯವಾಗಿ ಗಾಜಿಂದ ಮಾಡಿದಂಥ ಇರುತ್ತದೆ. ಈ ಐಮಾಫ್ ಕೋನ್ನಲ್ಲಿ ಹತ್ತರಿಂದ ಹದಿನೈದು ಎಮ್ ಎಲ್ ಬಯೋಫ್ಲಾಕ್ ಇರಬೇಕು. ಇದು ಸೀಗಡಿ ಮೀನುಗಳಿಗೆ. ಇನ್ನು ರೆಕ್ಕೆ ಮೀನುಗಳಿಗೆ ಆದರೆ ಇಪ್ಪತ್ತೈದರಿಂದ ಮೂವತ್ತು ಮಿಲಿ ಎಮ್ ಎಲ್ ಇರಬೇಕು. ಈ ಬಯೋಫ್ಲಾಕ್ ತೊಟ್ಟಿಗೆ ಮೀನುಗಳನ್ನು ಹತ್ತು ಲೀಟರ್ಗೆ ಒಂದು ಮರಿಯಂತೆ ಬಿಡಬೇಕು.
ಬಿತ್ತನೆ ಮಾಡಬೇಕು. ಮೀನುಗಳಿಗೆ ಕೃತಕ ಆಹಾರವನ್ನು ಪ್ರತಿ ದಿವಸ ಮೀನು ಮರಿಗಳ ಒಟ್ಟು ತೂಕದ ಶೇಕಡ ಮೂರರಿಂದ ಐದರಷ್ಟು ಕೊಡಬೇಕು. ಪ್ರತಿದಿನ ನೀರಿನ ಸಾರಜನಕ, ಟೋಟಲ್ ಅಮೋನಿಯಾ ನೈಟ್ರೋಜನ್ ಅಂತ ಹೇಳ್ತೀವಿ, ಸಾರಜನಕ ಪ್ರಮಾಣ ನೋಡಿಕೊಂಡು ಇಂಗಾಲಯುಕ್ತ ಪದಾರ್ಥಗಳನ್ನು ಅಳತೆಗೆ ತಕ್ಕಂತೆ ಹಾಕಬೇಕು. ಮೀನು ಪಾಲನೆ ತೊಟ್ಟಿ ನೀರಿನಲ್ಲಿ ಇಂಗಾಲ ಸಾರಜನಕ ಪ್ರಮಾಣವನ್ನು ಟೆನ್ is to one ಅಥವಾ ಫಿಫ್ಟೀನ್ is to one ಇರುವಂತೆ ನಿರ್ವಹಣೆ ಮಾಡಬೇಕು ಸರ್.
ಈಗ ಇದನ್ನು ಈ ಥರ ನಿರ್ವಹಣೆ ಮಾಡೋದು ಯಾವ ರೀತಿಯಲ್ಲಿ?
ಅಂದರೆ ನಾವು ಏನು ಮಾಡಬೇಕಂದ್ರೆ ಟೋಟಲ್ ಅಮೋನಿಯಾ ನೈಟ್ರೋಜನ್ ನೀರಿನಲ್ಲಿ ಇರ್ತಕ್ಕಂಥದ್ದು ಎಷ್ಟಿದೆ ಅಂತ ಪ್ರತಿ ದಿವಸ ಅಥವಾ ಎರಡು ದಿವಸಕ್ಕೊಂದು ಸರ್ತಿ ಇಲ್ಲ ಮೂರು ದಿವಸಕ್ಕೊಂದು ಸರ್ತಿ ಸ್ಟಾರ್ಟಿಂಗು ಪ್ರತಿ ದಿವಸ ಮಾಡಬೇಕು.
ಹ್ಮ್
ಆಮೇಲೆ ಎರಡು ಅಥವಾ ಮೂರು ದಿವಸಕ್ಕೊಂದು ಸರ್ತಿ ಈ ಟೋಟಲ್ ಅಮೋನಿಯಾ ನೈಟ್ರೋಜನ್ ಸಾರಜನಕ ನೀರಿನಲ್ಲಿ ಎಷ್ಟಿದೆ ಅಂತ ಅದನ್ನು ಮೆಜರ್ ಮಾಡಬೇಕು. ಇದರ ನಂತರ ನಾವು ಟೆನ್ is to one ನಾವು carbon to nitrogen ratio maintain ಮಾಡಬೇಕಂದ್ರೆ ಅದರ ಹತ್ತು ಪಟ್ಟು ಅಥವಾ ಹದಿನೈದು ಪಟ್ಟು ನಾವು ಇಂಗಾಲದ ಮೂಲವನ್ನು ನಾವು ನೀರಿಗೆ ಹಾಕಬೇಕು. ಇದು ಒಂದು ವ್ಯವಸ್ಥಿತವಾಗಿ ಮಾಡಬೇಕು. ಇದು ಅಷ್ಟು ಸರಳ ಅಲ್ಲ, ವ್ಯವಸ್ಥಿತವಾಗಿ ಮಾಡಬೇಕು. ಯಾವ ರೀತಿ ಮಾಡಬೇಕಂದ್ರೆ ಎರಡು ಹಂತಗಳಲ್ಲಿ ನಾವು ಇದು ಸಾರಜನಕವನ್ನು ನಾವು ಅಳತೆ ಮಾಡುವಂಥದ್ದು ಮತ್ತು ಇಂಗಾಲವನ್ನು ಎಷ್ಟು ಹಾಕಬೇಕಂತ ಕಂಡುಹಿಡಿಯತಕ್ಕಂಥದ್ದು. ಇದು ಎರಡು ಹಂತಗಳಲ್ಲಿ ಲೆಕ್ಕಾಚಾರ ಮಾಡಬೇಕು. ಮೊದಲನೇ ಹಂತದಲ್ಲಿ ಉದಾಹರಣೆಗೆ ಹದಿನೈದು ಸಾವಿರ ಲೀಟರ್ ತೊಟ್ಟಿಗೆ ನಾವು ಒಂದೂವರೆ ಸಾವಿರ ಮೀನುಗಳ ಮರಿಗಳ ಬಿತ್ತನೆ ಮಾಡ್ತೀವಿ. ಹತ್ತು ಲೀಟರ್ಗೆ ಒಂದು ಮರಿಯಂತೆ ನಾವು ಒಂದೂವರೆ ಸಾವಿರ ಮೀನು ಮರಿಗಳ ಬಿತ್ತನೆ ಮಾಡ್ತೀವಿ. ಪ್ರತಿ ಮೀನು ಮರಿ ಸರಾಸರಿ ತೂಕ ನಾಲ್ಕು ಗ್ರಾಮ್ ಇದೆ ಅಂದರೆ ನಮಗೆ ಒಟ್ಟು ಮೀನು ಮರಿಗಳ ತೂಕ ಆರು ಸಾವಿರ ಗ್ರಾಮ್ ಆಯಿತು.
ಹ.
ಇದಕ್ಕೆ ಕೃತಕ ಆಹಾರವನ್ನು ನಾವು ಶೇಕಡ ಐದರಷ್ಟು ದೇಹ ತೂಕ ಕೊಡಬೇಕು ಅಂತ ಹೇಳಿದರೆ ಆರು ಸಾವಿರ gram into point zero five equal to three hundred gram ಆಯಿತು ಕೃತಕ ಆಹಾರ. ಕೃತಕ ಆಹಾರದಲ್ಲಿ ಇಂಗಾಲದ ಪ್ರಮಾಣವನ್ನು ಕಂಡುಹಿಡಿಯೋದು ಏನು ಮಾಡಬೇಕಂದ್ರೆ ಮುನ್ನೂರು ಗ್ರಾಮ್ ಕೃತಕ ಆಹಾರ ಇಂಟು ಪಾಯಿಂಟ್ ನೈನ್ ಅಂದರೆ ನೈಂಟಿ ಪರ್ಸೆಂಟ್ ಒಣ ತೂಕ into point seven seventy percent ಆಹಾರ ತ್ಯಾಜ್ಯ ಆಗುತ್ತೆ, ಡಿವೈಡೆಡ್ ಬೈ ಟೂ ಮಾಡಿದರೆ ನೈಂಟಿ ಫೋರ್ ಪಾಯಿಂಟ್ ಫೈವ್ ಗ್ರಾಮ್ನಷ್ಟು ಕೃತಕ ಆಹಾರದಲ್ಲಿ ಇಂಗಾಲ ಪ್ರಮಾಣ ಇದೆ. ಇನ್ನು ಕೃತಕ ಆಹಾರದಲ್ಲಿ ನಾವು ಸಾರಜನಕ ಪ್ರಮಾಣ ಎಷ್ಟಿದೆ ಅಂತ ಕಂಡುಹಿಡಿಬೇಕು. ಇದು ಮುನ್ನೂರು ಗ್ರಾಮ್ ಆಹಾರ into point nine ninety percent ಒಣ ತೂಕ into point seven seventy percent ಆಹಾರ ತ್ಯಾಜ್ಯ ಆಗುತ್ತೆ ಮತ್ತು ಇಂಟು ಪಾಯಿಂಟ್ ತ್ರೀ ಅಂದರೆ ಮೂವತ್ತು ಪರ್ಸೆಂಟ್ ಪ್ರೋಟೀನ್ ಇದೆ ಸಸಾರಜನಕ, divided by six point two five constant equal to nine point zero seven two gram ಸಾರಜನಕ ಆಯಿತು ಕ್ರ ಕೃತಕ ಆಹಾರದಲ್ಲಿ. ಇನ್ನು ಎರಡನೇ ಹಂತದಲ್ಲಿ ನಾವು ಮೀನು ಮರಿ ತೊಟ್ಟಿಗೆ ಬಿಟ್ಟ ನಂತರ ಪ್ರತಿದಿನ ಟ್ಯಾನ್ ಟೋಟಲ್ ಅಮೋನಿಯಾ ನೈಟ್ರೋಜನ್ನನ್ನು ಅಳತೆ ಮಾಡಬೇಕು.
ಉದಾಹರಣೆಗೆ ಒಂದು ಹದಿನೈದು ಸಾವಿರ ಲೀಟರ್ ತೊಟ್ಟಿಯಲ್ಲಿ ಐದು ಪಿ ಪಿ ಎಮ್ನಷ್ಟು ಟ್ಯಾನ್ ಇದೆ, ಪಾರ್ಟ್ಸ್ ಪರ್ ಮಿಲಿಯನ್ ಟ್ಯಾನ್ ಇದೆ ಅಂದರೆ point zero zero five gram into ಹದಿನೈದು ಸಾವಿರ litre equal to seventy five gram tan ಒಂದು ತೊಟ್ಟಿಯಲ್ಲಿ ಆಯಿತು. ಒಟ್ಟು ಸಾರಜನಕ ಎಪ್ಪತ್ತೈದು gram plus nine point zero seven ಕೃತಕ ಆಹಾರದಲ್ಲಿ ಕ್ಯಾಲ್ಕುಲೇಟ್ ಮಾಡಿದ್ವಿ, ಕಂಡು ಹಿಡಿದಿದ್ವಿ. ನೈನ್ ಪಾಯಿಂಟ್ ಜೀರೋ ಸೆವೆನ್ ಸಾರಜನಕ ಕೃತಕ ಆಹಾರದಲ್ಲಿ equal to eighty four point zero seven gram ಸಾರಜನಕ ಆಯಿತು. ನಮಗೆ C is to N ratio ಎಷ್ಟು ಇಂಗಾಲ ಇಷ್ಟು ಸಾರಜನಕ ಅನುಪಾತ ಹದಿನೈದು is to one ಬೇಕು, ಫಿಫ್ಟೀನ್ is to one. ಬೇಕಾದ ಇಂಗಾಲ eighty four point zero seven into fifteen equal to ಒಂದು ಸಾವಿರದ ಎರಡು ನೂರ ಅರವತ್ತೊಂದು ಪಾಯಿಂಟ್ ಜೀರೋ ಫೈವ್ ಗ್ರಾಮ್ ಇಂಗಾಲ. ಒಟ್ಟು ಬೇಕಾದ ಇಂಗಾಲ ಒಂದು ಸಾವಿರದ ಎರಡು ನೂರ ಅರವತ್ತೊಂದು ಪಾಯಿಂಟ್ ಜೀರೋ ಫೈವ್ ಮೈನಸ್ ತೊಂಬತ್ನಾಲ್ಕು ಪಾಯಿಂಟ್ ಫೈವ್ ಇಂಗಾಲ ಕೃತಕ ಆಹಾರದಲ್ಲಿದೆ, ಅದನ್ನು ಮೈನಸ್ ಮಾಡಬೇಕು, ಈಕ್ವಲ್ ಟು ಒಂದು ಸಾವಿರದ ನೂರ ಅರವತ್ತಾರು ಪಾಯಿಂಟ್ ಫೈವ್ ಗ್ರಾಮ್ನಷ್ಟು ಇಂಗಾಲ ಆಯಿತು. ಈಗ ನಾವು ಮೊಲಾಸಸ್ಸನ್ನು ಇಂಗಾಲಕ್ಕೆ ಮೂಲ ವಸ್ತುವಾಗಿ ಬಳಸ್ತೀವಿ ಅಂದಾಗ ಮೊಲಾಸಸ್ನಲ್ಲಿ ಇಂಗಾಲದ ಪ್ರಮಾಣ ಶೇಕಡ ಐವತ್ತರಷ್ಟು ಮಾತ್ರ. ಹಾಗಾಗಿ ಸಾವಿರದ ನೂರ ಅರವತ್ತಾರು ಪಾಯಿಂಟ್ ಫೈವ್ ಇಂಟು ಟು ಮಾಡೋದ್ರಿಂದ ನಮಗೆ ಎರಡು ಸಾವಿರದ ಮುನ್ನೂರ ಮೂವತ್ತ್ಮೂರು ಗ್ರಾಮ್ನಷ್ಟು ಮೊಲಾಸಸ್ಸನ್ನು ಮೀನಿನ ತೊಟ್ಟಿಗೆ ನಾವು ಹಾಕಬೇಕು. ಈ ರೀತಿ ನಾವು ಒಂದು ಸ ಕೃತಕಾಹಾರದಲ್ಲಿ ಸಾರಜನಕ ಎಷ್ಟಿದೆ, ಕೃತಕಾಹಾರದಲ್ಲಿ ಇಂಗಾಲ ಎಷ್ಟಿದೆ ಕಂಡುಹಿಡಿದು, ಎರಡನೇದಾಗಿ ನೀರಿನಲ್ಲಿ ಟೋಟಲ್ ಅಮೋನಿಯಾ ನೈಟ್ರೋಜನ್ ಎಷ್ಟಿದೆ, ಸಾರಜನಕ ಎಷ್ಟಿದೆ ಅಂತ ಕಂಡುಹಿಡಿದು, ನಂತರ ಇಂಗಾಲ ಎಷ್ಟು ಬೇಕು ಅಂತ ಕಂಡುಹಿಡಿದು, ಆಮೇಲೆ ನಾವು ಈ ರೀತಿ ಪ್ರತಿ ದಿವಸ ಈ ರೀತಿ ಲೆಕ್ಕಾಚಾರ ಶುರುವಿನಲ್ಲಿ ಲೆಕ್ಕಾಚಾರ ಮಾಡಿ ಪ್ರತಿ ದಿವಸ ಕೃತಕ ಆಹಾರದ ಜೊತೆಗೆ ನಾವು ಇಂಗಾಲದ ವಸ್ತುಗಳನ್ನು, ಈ ಮೊಲಾಸಸ್ ಇರ್ಬೋದು, ಗೋಧಿ ಹಿಟ್ಟು ಇರ್ಬೋದು, ಟ್ಯಾಪಿಯೋಕ ಇರ್ಬೋದು, ಬೆಲ್ಲ ಇರ್ಬೋದು, ಈ ರೀತಿ ಒಂದು ಒಂದು ಲೆಕ್ಕಾಚಾರ ಮಾಡಿ ಕೊಡಬೇಕಾಗುತ್ತೆ ಪ್ರತಿನಿತ್ಯ. ನಂತರ ಎರಡು ದಿವ್ಸಕ್ಕೆ ಒಂದು ಸರ್ತಿ, ಮೂರು ದಿವ್ಸಕ್ಕೆ ಒಂದು ಸರ್ತಿ ಮಾಡಿದರೆ ತೊಂದರೆ ಇಲ್ಲ. ಇದಲ್ಲದೆ ನಾವು ಐಮಫ್ ಕೋನ್ನಲ್ಲಿ ಇದನ್ನು ಬಯೋಫ್ಲಾಕು, ಈಗ ಬಯೋಫ್ಲಾಕು ನಮಗೆ ಒಂದು ಸರಿಯಾದ ಪ್ರಮಾಣದಲ್ಲಿ ಇದೇ ಇದ್ದರೆ ನಾವು ಇಂಗಾಲದ ಇಂಗಾಲದ ವಸ್ತುವನ್ನು ಹಾಕೋ ಅಗತ್ಯ ಇಲ್ಲ. ಈಗ ಬಯೋಫ್ಲಾಕ್ ಕಡಿಮೆ ಆಗ್ತಾ ಇದೆ ಅಂದಾಗ, ಐಮಫ್ ಕೋನ್ನಲ್ಲಿ ನಾವು ಮೆಜರ್ಮೆಂಟ್ ಮಾಡಿ ಕಡಿಮೆ ಆಗ್ತಾ ಇದೆ ಅಂದಾಗ ನಾವು ಮತ್ತೆ ಟ್ಯಾನನ್ನು ಮೆಜರ್ ಮಾಡಿ ನಾವು ಏನು ಮಾಡಬೇಕು, ಇಂಗಾಲದ ಪ್ರಮಾಣವನ್ನು ಎಷ್ಟು ಇಂಗಾಲ ಹಾಕಬೇಕು ಅಂತ ಲೆಕ್ಕಾಚಾರ ಮಾಡಿ ಪ್ರತಿ ದಿವಸ ಹಾಕಬೇಕಾಗುತ್ತೆ ಸರ್.
ಈಗ ಇದು ಸಾಮಾನ್ಯವಾಗಿ ರೈತರಿಗೆ ಅವರ ಮನೆಯಲ್ಲೇ ಇದನ್ನು ಮಾಡಲಿಕ್ಕೆ ಸಾಧ್ಯತೆ ಇದ್ದುವ ಅಥವಾ ಅದಕ್ಕೆ ವೈಜ್ಞಾನಿಕ ಪರಿಕರಗಳು ಬೇಕಾಗ್ತವ ಹೇಗೆ?
ಅಂದರೆ ಅಂದರೆ ಸರ್, ಇದು ಒಂದು ಅತಿ ಹೆಚ್ಚಿನ ಸಾಂದ್ರತೆ ಮೀನು ಪಾಲನೆ ಪದ್ಧತಿ ಆಗಿರೋದ್ರಿಂದ ನಾನು ರೈತ ಬಾಂಧವರಿಗೆ ಒಂದು ಎಚ್ಚರಿಕೆಯನ್ನು ಹೇಳ್ತೀನಿ. ಏನಂದರೆ, ಬಯೋಫ್ಲಾಕ್ ತಂತ್ರಜ್ಞಾನ ಮಾಡೋದಕ್ಕಿಂತ ಮುಂಚೆ ರೈತರು ಸುಮಾರು ಒಂದರಿಂದ ಎರಡು ವರ್ಷ ಕಡಿಮೆ ಸಾಂದ್ರತೆ ಮೀನು ಪಾಲನೆಯನ್ನು ಮಾಡಿ ಒಂದು ಅನುಭವ ತೆಗೆದುಕೊಂಡು ನಂತರ ಬಯೋಫ್ಲಾಕ್ ತಂತ್ರಜ್ಞಾನ ಮೀನು ಪಾಲನೆ ಮಾಡಬೇಕು ಅಂತ ನಂದು ಕಳಕಳಿಯ ವಿನಂತಿ. ಇಲ್ಲ ಇಲ್ಲ ಸರ್, ನಮಗೆ ಜಾಗ ಇಲ್ಲ, ಸ್ಥಳ ಸ್ಥಳ ಇಲ್ಲ, ಆಮೇಲೆ ನೀರಿನ ಕೊರತೆ ಇದೆ ಅಂಥ ಸಂದರ್ಭದಲ್ಲಿ ನೀವು ಕಡಿಮೆ ಜಾಗದಲ್ಲಿ ಕೂಡ ಬಯೋಫ್ಲಾಕ್ ತೊಟ್ಟಿಯನ್ನು, ಈಗ ಸಾಮಾನ್ಯವಾಗಿ ಸರ್ಕ್ಯುಲರ್ ಟ್ಯಾಂಕ್ಸನ್ನು ಒಂದು ಮೂರು ಮೀಟರ್ ಡಯಾಮೀಟರು ಅಥವಾ ಎರಡು ಮೀಟರ್ ಡಯಾಮೀಟರು, ಆಮೇಲೆ ಒಂದು ಮೀಟರ್ ಆಳ ಇರ್ತಕ್ಕಂಥ ಒಂದು ವೃತ್ತಾಕಾರದ ಕೊಳಗಳನ್ನು ನಿರ್ಮಾಣ ಮಾಡಿ ಇದಕ್ಕೆ ಕಬ್ಬಿಣದ ಒಂದು ರಾಡ್ಗಳನ್ನು ಹಾಕಿ ಕಬ್ಬಿಣದ ಫ್ರೇಮ್ ಮಾಡಿ ಒಂದು ಪ್ಲಾಸ್ಟಿಕ್ ಶೀಟನ್ನು ಹಾಕಿ ಕೂಡ ಒಂದು ಕಡಿಮೆ ಖರ್ಚಿನಲ್ಲಿ ತೊಟ್ಟಿಗಳನ್ನು ಮಾಡ್ಬೋದಾಗಿದೆ. ಆದರೆ ಇದಕ್ಕೆ ತರಬೇತಿಯನ್ನು ತೆಗೆದುಕೊಳ್ಳೋ ಅವಶ್ಯಕತೆ ಇದೆ. ಅಲ್ಲದೆ ರೈತರು ಒಂದು ತಮ್ಮ ಮನೆಯಲ್ಲೇ ಒಂದು ಚಿಕ್ಕದಾದ ಕೋಣೆ, ಒಂದು ಒಂದು ಪ್ರಯೋಗಾಲಯ ಅಂತ ಒಂದು ಮಾಡ್ಕೋಬೇಕು. ಇದರಲ್ಲಿ ಬೇಕಾದಂಥ ಪರಿಕರಗಳನ್ನು, ನೀರಿನ ಗುಣಮಟ್ಟವನ್ನು ಪರೀಕ್ಷೆ ಮಾಡ್ತಕ್ಕಂಥ ಪರಿಕರಗಳನ್ನು ಇಲ್ಲಿ ಇಡ್ಬೋದು. ಉದಾಹರಣೆಗೆ P H, nitrate ammonia, nitrate nitrogen, nitrate nitrogen, ammonia nitrogen, ಇವುಗಳನ್ನು ಮೆಜರ್ಮೆಂಟ್ ಮಾಡುವಂಥದ್ದು, ಟೆಂಪ್ರೇಚರ್ ನೋಡುವಂಥದ್ದು, ಆಮೇಲೆ ಬಯೋಫ್ಲಾಕ್ ಎಷ್ಟಿದೆ ಅಂತ ನೋಡ್ತಕ್ಕಂಥದ್ದು, ಐಮಫ್ ಕೋನು, ಇವುಗಳನ್ನೆಲ್ಲ ಒಂದು ಶೇಖರಣೆ ಮಾಡಿ ಇಡ್ತಕ್ಕಂಥ ಒಂದು ಚಿಕ್ಕದಾದ ಒಂದು ಕೋಣೆಯ ಒಂದು ಅವಶ್ಯಕತೆ ಇರುತ್ತದೆ.
ಈಗ ಒಂದು ವೇಳೆ ಈ ಇಂಗಾಲ ಮತ್ತು ಸಾರಜನಕದ ಪ್ರಮಾಣ ಹೆಚ್ಚು ಕಮ್ಮಿ ಆದರೆ,
ಹೆಚ್ಚು ಕಡಿಮೆ ಆದರೆ ಏನಾಗುತ್ತೆ ಅಂದರೆ ಬಯೋಫ್ಲಾಕು ನಮಗೆ ನಿಗದಿತ ಪ್ರಮಾಣದಲ್ಲಿ ಸಿಗೋದಿಲ್ಲ. ನಾನು ಹೇಳಿದ ಪ್ರಮಾಣ ಈ ಸೀಗಡಿ ಮೀನಾದರೆ ಹತ್ತರಿಂದ ಹದಿನೈದು ಎಮ್ ಎಲ್ ಐಮಫ್ ಕೋನ್ನಲ್ಲಿ, ಆಮೇಲೆ ಈ ರೆಕ್ಕೆ ಮೀನು ಆದರೆ ಇಪ್ಪತ್ತೈದರಿಂದ ಇಪ್ಪತ್ತೈದು ಎಮ್ ಎಲ್ ಬಯೋಫ್ಲಾಕ್ ನಮಗೆ ಸಿಗೋದಿಲ್ಲ. ಇದರಿಂದ ಏನಾಗುತ್ತೆ, ಮೀನಿನ ಬೆಳವಣಿಗೆ ಚೆನ್ನಾಗಿ ಬರೋದಿಲ್ಲ. ಬಯೋಫ್ಲಾಕನ್ನು ನಾವು ನಿಗದಿತ ಪ್ರಮಾಣದಲ್ಲಿ ಯಾವಾಗಲೂ ಮೇಂಟೈನ್ ಮಾಡಬೇಕು.
ಹಾಂ ಆಗ ನಮಗೆ ಕೃತಕವಾದ ಆಹಾರ ಕಡಿಮೆ ಸಾಕಾಗುತ್ತೆ ಅಂತ ನೀವು ಹೇಳುವಂಥದ್ದು.
ಹೌದು, ಕೃತಕ ಆಹಾರ ಕಡಿಮೆ ಸಾಕಾಗುತ್ತೆ, ಆಮೇಲೆ ಮೀನಿನ ಬೆಳವಣಿಗೆ ಜಾಸ್ತಿ ಆಗುತ್ತೆ.
ಈ ಥರದ ತಂತ್ರಜ್ಞಾನದಿಂದ ಯಾವ ರೀತಿಯಲ್ಲಿ ರೈತರಿಗೆ ಹೆಚ್ಚಿನ ಲಾಭ ಸಿಗ್ತದೆ?
ಹೆಚ್ಚಿನ ಲಾಭ ಅಂದರೆ ಮುಖ್ಯವಾಗಿ ಈ ಅತಿ ಹೆಚ್ಚಿನ ಸಾಂದ್ರತೆ ತಂತ್ರಜ್ಞಾನಗಳು ನಾನು ಹೇಳಿದ ಹಾಗೆ ಕಡಿಮೆ ಸ್ಥಳದಲ್ಲಿ ಕಡಿಮೆ ನೀರನ್ನು ಬಳಕೆ ಮಾಡಿಕೊಂಡು, ಆಮೇಲೆ ಇದರಲ್ಲಿ ನೀರಿನ ಬದಲಾವಣೆ ಇರೋದಿಲ್ಲ ಅಥವಾ ಭಾಳ ಕಡಿಮೆ ಬದಲಾವಣೆ ಮಾಡ್ತಕ್ಕಂಥ ಸಂದರ್ಭ. ಹಾಗಾಗಿ ಇದು ಪರಿಸರ ಸ್ನೇಹಿ ತಂತ್ರಜ್ಞಾನಗಳು. ಅಲ್ಲದೆ ಕಡಿಮೆ ಸ್ಥಳದಲ್ಲಿ ಮತ್ತು ಕಡಿಮೆ ನೀರಿನ ಬಳಕೆಯಿಂದ ಅತಿ ಹೆಚ್ಚಿನ ಮೀನಿನ ಉತ್ಪಾದನೆ ಮಾಡ್ತಕ್ಕಂಥ ತಂತ್ರಜ್ಞಾನ.
ಈಗ ಇದರಲ್ಲಿ ಒಂದೇ ಥರದ ಮೀನನ್ನು ಸಾಕಬೇಕಾಗ್ತದೆ ಅಥವಾ ಬೇರೆ ಬೇರೆ ಮೀನುಗಳನ್ನು ಮಿಶ್ರಣ ಮಾಡುವಂಥದ್ದು?
ಈ ಒಳ್ಳೆಯ ಪ್ರಶ್ನೆ ಸರ್. ಈ ತಂತ್ರಜ್ಞಾನದಲ್ಲಿ ಒಂದೇ ತಳಿಯ ಮೀನುಗಳನ್ನು, ರೆಕ್ಕೆ ಮೀನು ಇರ್ಬೋದು ಅಥವಾ ಚಿಪ್ಪು ಮೀನು ಇರ್ಬೋದು, ಒಂದೇ ತಳಿ ಮರಿಗಳನ್ನು ಸಾಕಣೆ ಮಾಡೋದು ಉತ್ತಮ.
ಆದರೆ ಈ ರೈತರಿಗೆ ಇದರ ಸ್ವಲ್ಪ ಹೆಚ್ಚಿನ ಜ್ಞಾನ ಇದರಲ್ಲಿ ಬೇಕಾಗ್ತದೆ ಅನ್ನುವ ವೈಜ್ಞಾನಿಕ ಜ್ಞಾನ.
ಅದು ಇದರ ಇದರಲ್ಲಿ ರೈತರಿಗೆ ಸ್ವಲ್ಪ ತರಬೇತಿಯನ್ನು ತೆಗೆದುಕೊಳ್ಬೇಕು ರೈತರು.
ಹಾಂ,
ಹಾಗಾಗಿ ರೈತ ಬಾಂಧವರಲ್ಲಿ ನನ್ನ ವಿನಂತಿ ಏನಂದರೆ, ನಿಮಗೆ ಈ ತಂತ್ರಜ್ಞಾನದ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕೆಂದರೆ ಕೃಷಿ ವಿಜ್ಞಾನ ಕೇಂದ್ರ ಮಂಗಳೂರು ಇಲ್ಲಿ ನೀವು ಭೇಟಿ ಕೊಟ್ಟು ಹೆಚ್ಚಿನ ಮಾಹಿತಿಯನ್ನು ತೆಗೆದುಕೊಳ್ಬೋದು.
ಒಳ್ಳೆಯದು ಡಾಕ್ಟರ್ ರವೀಂದ್ರಗೌಡ ಪಾಟೀಲ್ ಅವರೇ. ಮುಖ್ಯವಾಗಿ ನಮ್ಮಲ್ಲಿ ಕಡಿಮೆ ಜಾಗ ಇದ್ದಾಗ ಅತಿ ಹೆಚ್ಚು ಸಾಂದ್ರತೆಯ ಮೀನು ಪಾಲನಾ ತಂತ್ರಜ್ಞಾನವನ್ನು, ಅದರಲ್ಲೂ ಬಯೋಫ್ಲಾಕ್ ತಂತ್ರಜ್ಞಾನವನ್ನು ಯಾವ ರೀತಿ ಅಳವಡಿಸಬಹುದು ಅನ್ನೋದರ ಮಾಹಿತಿಯನ್ನು ಕೊಟ್ಟಿದ್ದೀರಿ ಸರ್. ಧನ್ಯವಾದಗಳು. ನಮಸ್ಕಾರ.
ಧನ್ಯವಾದ ಸರ್, ನಮಸ್ಕಾರ.